ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗದಲ್ಲಿ ಮಿಂಚಿ ಮರೆಯಾದ ಅದೆಷ್ಟೋ ನಟಿಯರಿದ್ದಾರೆ. ಇವತ್ತು ಕನ್ನಡ ಚಿತ್ರರಂಗ ಇಷ್ಟೊಂದು ಶ್ರೀಮಂತವಾಗಿದೆ ಅಂದರೆ ಅದಕ್ಕೆ ಇವರೆಲ್ಲ ನೀಡಿದ ಕೊಡುಗೆಯೇ ಕಾರಣ. 90ರ ದಶಕದಲ್ಲಿ ಗೀತಾ, ಮಂಜುಳಾ, ಕಲ್ಪನಾ, ಗಾಯತ್ರಿ ಹೀಗೆ ಹೇಳ್ತಾ ಹೋದರೆ ಪಟ್ಟಿಯೇ ಸಿಗುತ್ತೆ. ಇವರೆಲ್ಲ ಕನ್ನಡ ಸಿನಿಮಾ ರಂಗದಲ್ಲಿ ಟಾಪ್ ನಟಿಯರಾಗಿ ಮೆರೆದಾಡಿದವರು. ಇವರ ಮಧ್ಯೆ ಹೊಸ ಮೈಲಿಗಲ್ಲು ಸೃಷ್ಟಿಸಿದ ನಟಿ ಅಂದರೆ ಅದು saritha. ನೋಡೋದಕ್ಕೆ ಕಪ್ಪು ಬಣ್ಣ, ಸ್ವಲ್ಪ ದಪ್ಪ ಮೈಕಟ್ಟು, ತೆಳ್ಳಗೆ ಬೆಳ್ಳಗೆ ಇರೋರ ಮಧ್ಯೆ ತಾನೆಂಥ ಅದ್ಭುತ ನಟಿ ಅನ್ನೋದನ್ನ ಸಾಧಿಸಿ ತೋರಿಸಿದವರು ನಟಿ saritha. ಇವರು ಕನ್ನಡದಲ್ಲಿ ಮಾಡಿದ ಒಂದೊಂದು ಸಿನಿಮಾ ಕೂಡ ಸೂಪರ್ ಡೂಪರ್ ಹಿಟ್. ದಕ್ಷಿಣ ಭಾರತದ ಸಿನಿಮಾ ರಂಗದಲ್ಲಿ ದೊಡ್ಡ ಹೆಸರು ಮಾಡಿದ ನಟಿ saritha ಬದುಕಿನ ಕಥೆ ಕೇಳಿದ್ರೆ ನಿಜಕ್ಕೂ ಅಚ್ಚರಿ ಅನ್ಸುತ್ತೆ. 15 ವರ್ಷಕ್ಕೆ ಅಂಕಲ್ ಜೊತೆ ಮದುವೆ, ಆಟ ಆಡೋ ವಯಸ್ಸಲ್ಲೇ ಸಂಸಾರ ಶುರು ಮಾಡಿದ್ರು. ಗಂಡನ ಪ್ರೀತಿ ಕಾಣಬೇಕಿರೋ ಟೈಮ್ನಲ್ಲೇ ಕೈಕೊಟ್ಟು ಹೋದ. ಒಬ್ಬಂಟಿಯಾದ ನಟಿ saritha ಪ್ರೀತಿಸಿ ಮತ್ತೊಂದು ಮದುವೆಯಾದ್ರು. ಆದರೆ ಅದಾದ್ರೂ ಚೆನ್ನಾಗಿತ್ತಾ? ಅದೂ ಇಲ್ಲ. ನಟಿ saritha ಏಕಾಂಗಿ ಬದುಕಿನ ಕಥೆಯನ್ನ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, drrajkumar ಅವರ ಸಾಲು ಸಾಲು ಸಿನಿಮಾಗಳಲ್ಲಿ ಅಭಿನಯಿಸುವ ಮೂಲಕ ಬಹುದೊಡ್ಡ ಮಟ್ಟದಲ್ಲಿ ಬೇಡಿಕೆಯನ್ನ ಪಡೆದುಕೊಂಡಂತಹ ನಟಿಯರ ಪೈಕಿ ನಟಿ saritha ಅಗ್ರಸ್ಥಾನದಲ್ಲಿ ನಿಲ್ತಾರೆ ಅಂದರೆ ತಪ್ಪಾಗಲ್ಲ. ಆತ್ಮೀಯರೇ, ನಟನೆಗೆ ಬಾಹ್ಯ ಸೌಂದರ್ಯ ಮುಖ್ಯ ಅಲ್ಲ, ಕಲಾದೇವಿ ಒಲಿದಿರಬೇಕು ಅನ್ನೋದನ್ನ ತೋರಿಸಿಕೊಟ್ಟಂತಹ ಅದ್ಭುತ ನಟಿ ಇವರು. ಹೀಗೆ ಅಲ್ಪಾವಧಿಯಲ್ಲಿ ಸಾಲು ಸಾಲು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿ ತಮ್ಮದೇ ಆದ ವಿಶಿಷ್ಟ ಅಭಿಮಾನಿ ಬಳಗವನ್ನ ಗಳಿಸಿಕೊಂಡಂತಹ ನಟಿ saritha ವೃತ್ತಿ ಬದುಕಿನಲ್ಲಿ ಯಶಸ್ಸು ಕಂಡ ಹಾಗೆ ವೈಯಕ್ತಿಕ ಬದುಕಿನಲ್ಲಿ ಕಾಣಲೇ ಇಲ್ಲ. ಆತ್ಮೀಯರೇ, ಹೊಸ ಬೆಳಕು, ಭಕ್ತ ಪ್ರಹ್ಲಾದ, ಕೆರಳಿದ ಸಿಂಹ, ಎರಡು ರೇಖೆಗಳು, ಚಲಿಸುವ ಮೋಡಗಳು, ಕಾಮನಬಿಲ್ಲು ಸೇರಿದಂತೆ ಬ್ಲಾಕ್ ಬಸ್ಟರ್ ಹಿಟ್ ಕನ್ನಡ ಸಿನಿಮಾಗಳಲ್ಲಿ ಅಭಿನಯಿಸಿ ಆಗಿನ ಸಿನಿ ಪ್ರೇಕ್ಷಕರಿಗೆ ಮನರಂಜನೆಯ ಮಹದೂಟ ಬಡಿಸಿದಂತಹ ನಟಿ saritha ಕನ್ನಡ ಮತ್ತು ಮಲಯಾಳಂ ಸೇರಿದಂತೆ 3 ಭಾಷೆಯ ಸಿನಿಮಾ ರಂಗದಲ್ಲಿ ಏಕಕಾಲಕ್ಕೆ ಬ್ಯುಸಿ ಇದ್ದಂಥ ನಟಿ ಇವರು. ಇವರ ಕಾಲ್ ಶೀಟ್ ಸಿಗೋದೇ ಕಷ್ಟ ಆಗಿತ್ತು, ಅಷ್ಟರ ಮಟ್ಟಿಗೆ ಬ್ಯುಸಿಯಾಗಿರ್ತಾ ಇದ್ರು. ಆದರೆ ಇಂಥ ನಟಿ saritha ಮದುವೆಯಾಗಿದ್ದು ಕೇವಲ 15 ವರ್ಷಕ್ಕೆ, ಅಂದ್ರೆ 9ನೇ ಕ್ಲಾಸ್ನಲ್ಲಿದ್ದಾಗ. ವೆಂಕಟಸುಬ್ಬಯ್ಯ ಅನ್ನೋರ ಜೊತೆ saritha ಬಾಲ್ಯ ವಿವಾಹವಾಗುತ್ತೆ. ಇವರಿಬ್ಬರ ಮಧ್ಯೆ ಬರೋಬ್ಬರಿ 20 ವರ್ಷಗಳ ವಯಸ್ಸಿನ ಅಂತರ ಇತ್ತು.
ಇವರಿಗೆ 15 ವರ್ಷ ಇದ್ರೆ ವೆಂಕಟ ಸುಬ್ಬಯ್ಯಗೆ 35 ವರ್ಷದ ಮೇಲಾಗಿತ್ತು. ಏನೂ ಅರಿಯದ, ಸಂಸಾರ ಅಂದ್ರೆ ಗೊತ್ತಿರದೆ ಮಗಳನ್ನ ಹೆತ್ತವರು ಮದುವೆ ಮಾಡ್ಕೊಡ್ತಾರೆ. ಆದ್ರೆ ಗಂಡ ಹೆಂಡತಿ ಮಧ್ಯೆ ಹೊಂದಾಣಿಕೆ ಬರೋದೇ ಇಲ್ಲ. ಹುಡುಗನಿಗೂ ಮುದುಕನಾಗೋ ವಯಸ್ಸು ಬರ್ತಿದೆ, ಈಕೆಗಿನ್ನೂ ಆಟ ಆಡೋ ವಯಸ್ಸು, ಹೇಗೆ ತಾನೇ ಹೊಂದಿಕೆ ಆದತ್ತು ಹೇಳಿ. ಕೊನೆಗೆ ಗಂಡನಿಂದ ದೂರವಾಗಿ ಚೆನ್ನೈನಿಂದ ತವರು ಮನೆ ಆಂಧ್ರ ಪ್ರದೇಶಕ್ಕೆ ಹೋಗ್ತಾರೆ. ಯಾವಾಗ saritha ತವರು ಮನೆ ಸೇರಿದ್ರು, ಪತಿ ವೆಂಕಟ ಸುಬ್ಬಯ್ಯ ಕೋರ್ಟ್ ಮೆಟ್ಟಿಲೇರ್ತಾರೆ. ನನ್ನ ಹೆಂಡತಿ ಮನೆ ಬಿಟ್ಟು ಹೋಗಿದ್ದಾಳೆ, ಅವಳನ್ನ ವಾಪಸ್ ಮನೆಗೆ ಕಳಿಸ್ಕೊಡುವಂತೆ ಮಾಡಿ ಅಂತ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸ್ತಾರೆ. ಆದ್ರೆ 15 ವರ್ಷಕ್ಕೆ ಮದುವೆ ಆಗಿದ್ದ ಕಾರಣ ಇದು ಬಾಲ್ಯ ವಿವಾಹ, ಈ ಮದುವೆಗೆ ಮಾನ್ಯತೆ ಕೊಡುವ ಅವಶ್ಯಕತೆ ಇಲ್ಲ ಅಂತ ಕೋರ್ಟ್ ವೆಂಕಟ ಸುಬ್ಬಯ್ಯ ಸಲ್ಲಿಸಿದ ಅರ್ಜಿಯನ್ನ ರದ್ದುಗೊಳಿಸಿತ್ತು. ಆತ್ಮೀಯರೇ, ತೀರಾ ಚಿಕ್ಕ ವಯಸ್ಸಲ್ಲೇ ಜೀವನದಲ್ಲಾದ ಇಂಥ ಏರಿಳಿತಗಳನ್ನ ಕಂಡ sarithaಗೆ drrajkumar ಪತ್ನಿ ಪಾರ್ವತಮ್ಮ ಅವರ ಸಹಾಯದಿಂದ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಡ್ತಾರೆ. saritha ಅಭಿನಯಿಸಿದ ಬಹುತೇಕ ಕನ್ನಡ ಸಿನಿಮಾಗಳಲ್ಲಿ ಅತಿ ಹೆಚ್ಚು ಸಿನಿಮಾಗಳನ್ನ drrajkumar ಜೊತೆಗೆ ಅಭಿನಯಿಸಿದ್ದಾರೆ. ಅಣ್ಣಾವ್ರ ಸಿನಿಮಾ ಅಂದ್ರೆ ಹೇಳ್ಬೇಕಾ, ದೇವ್ರು ಅಂತ ಇವರನ್ನ ಕಾಣೋ ಅಭಿಮಾನಿಗಳಿದ್ರು, ಈಗಲೂ ಇದ್ದಾರೆ. ಅಣ್ಣಾವ್ರ ಜೊತೆ ಹೆಚ್ಚೆಚ್ಚು ಸಿನಿಮಾ ಮಾಡಿದ್ರಿಂದ ಬಹುಬೇಡಿಕೆಯ ನಟಿಯಾಗಿ ಹೋಗ್ತಾರೆ. ಅವಕಾಶಗಳು ಹುಡುಕಿಕೊಂಡು ಬರೋದಕ್ಕೆ ಶುರುವಾಗುತ್ತೆ. ಬಳಿಕ ಬೇರೆ ಬೇರೆ ಭಾಷೆಯ ಸಿನಿಮಾಗಳಲ್ಲಿ ಬಣ್ಣ ಹಚ್ಚಲು ಶುರು ಮಾಡ್ತಾರೆ. ಇದೇ ಸಮಯದಲ್ಲಿ ನಟ ಮುಖೇಶ್ ಅವರ ಪರಿಚಯವಾಗುತ್ತೆ. ಇವರಿಬ್ಬರ ಸ್ನೇಹ ಪ್ರೀತಿಯಾಗಿ ಬದಲಾಗೋದಕ್ಕೆ ಹೆಚ್ಚು ಸಮಯ ಹಿಡಿಲಿಲ್ಲ. ಹೀಗೆ ಸಿನಿಮಾ ರಂಗದ ಉತ್ತುಂಗದ ಶಿಖರದಲ್ಲಿರುವಾಗಲೇ ನಟಿ saritha ಮುಖೇಶ್ ಅವರೊಂದಿಗೆ 1988ರಲ್ಲಿ ಮನೆಯವರನ್ನ ಒಪ್ಪಿಸಿ ಮದುವೆಯಾಗ್ತಾರೆ. ಆತ್ಮೀಯರೇ, ನಟಿ saritha ಹಾಗೂ ಮುಖೇಶ್ ಮದುವೆಯಾದ ಆರಂಭದ ದಿನಗಳಲ್ಲಿ ಮುಖೇಶ್ ಬಹಳ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಆದ್ರೆ ದಿನ ಕಳೆದಂತೆ ಮುಖೇಶ್ ಮನೆಗೆ ಕುಡ್ಕೊಂಡ್ ಬರಲು ಶುರು ಮಾಡ್ತಾರೆ. ಹೆಂಡತಿ ಮೇಲೆ ಇನ್ನಿಲ್ಲದ ಅನುಮಾನ ಪಡೋದಕ್ಕೆ ಶುರು ಮಾಡ್ತಾರೆ. ನಿತ್ಯ ಕುಡಿದು ಬಂದು ಕಾಟ ಕೊಡೋದು, ನಡತೆ ಬಗ್ಗೆ ಅನುಮಾನ ಪಡೋದು, ಹೀಗೆ ಪ್ರತಿದಿನವೂ ನರಕ ಯಾತನೆ ಕೊಡ್ತಾರೆ. ಕೊನೆ ಕೊನೆಗೆ ಮನೆಯನ್ನೇ ಬಾರ್ ಮಾಡ್ಕೊಂಡ ಮುಖೇಶ್ ಹೆಂಡತಿಗೆ ಮನ ಬಂದಂತೆ ಹೊಡೆಯೋದಕ್ಕೆ ಶುರು ಮಾಡ್ತಾರೆ. ಅಷ್ಟೇ ಅಲ್ಲ, ಹುಡುಗಿರನ್ನ ಕರ್ಕೊಂಡ್ ಬಂದು ಅಸಭ್ಯ ವರ್ತನೆ ಮಾಡ್ತಾ ಇದ್ರು ಅಂತಾನೂ ಆ ಸಮಯದಲ್ಲಿ ಸುದ್ದಿ ಹಬ್ಬಿತ್ತು. ಇದರಿಂದ ಬೇಸತ್ತ ನಟಿ saritha ನನಗೆ ಯಾರ ಸಹವಾಸನೂ ಬೇಡ ಅಂತ ದುಬೈಗೆ ಹೋಗ್ತಾರೆ. ಆ ನಂತರ 2007ರಲ್ಲಿ ಮುಖೇಶ್ ಅವರ ಜೊತೆ ವಿಚ್ಛೇದನ ಪಡೆಯೋದಕ್ಕೆ ಕೋರ್ಟ್ಗೆ ಅರ್ಜಿ ಹಾಕ್ತಾರೆ. ಕೊನೆಗೆ ವಿಚಾರಣೆ ನಡೆಸಿದ ನ್ಯಾಯಾಲಯ 2011ರಲ್ಲಿ ಡಿವೋರ್ಸ್ ಕೊಡುತ್ತೆ. ಇಬ್ಬರು ಗಂಡಂದಿರಿಂದಲೂ ನರಕ ಅನುಭವಿಸಿದ ನಟಿ saritha ಈಗ ಒಂಟಿಯಾಗಿ ಜೀವನ ನಡೆಸ್ತಿದ್ದಾರೆ. ತನ್ನೋರು ಅನ್ನೋರಿಲ್ಲ, ಮಗ ಮಕ್ಕಳು ಇಲ್ಲ, ಗಂಡಂದಿರಂತೂ ಪ್ರೀತಿ ಕರುಣಿಸ್ಲಿಲ್ಲ. ಕೋಟಿ ಕೋಟಿ ಇದ್ರೂ saritha ಬದುಕು ಮಾತ್ರ ಏಕಾಂಗಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.